ಹೊಸ ವರ್ಷದ ಮತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ರಾಜಾಜಿನಗರ ಕ್ಷೇತ್ರದಲ್ಲಿ ಏನು ವೈಕುಂಠ ಕೈಲಾಸ ವೈಕುಂಠ ಒಂದು ಕ್ಷೇತ್ರ ಇದೆಯಲ್ಲ, ಬಹಳ ಏಷ್ಯಾದಲ್ಲಿ ನಂಬರ್ ಒನ್ನು. ಇಲ್ಲಿರುವಂತ ದೇವರುಗಳೆಲ್ಲ ಶಕ್ತಿವಂತ ದೇವರುಗಳಿದ್ದಾರೆ. ಇಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ಮೂರು ದೇವರುಗಳು ಇರುವಂತ ಜಾಗ ಕೈಲಾಸ ವೈಕುಂಠ ಒಂದೇನೆ. ಇಲ್ಲಿ ಇಲ್ಲಿ ಬಹಳ ದಂಪತಿಗಳ ಸಮೇತ ನೆಲೆಸಿದ್ದಾರೆ. ಇಲ್ಲಿ ಎಲ್ಲಿ ದಂಪತಿಗಳು ದೇವರುಗಳು ದಂಪತಿಗಳು ಇರ್ತಾರೆ ಅಲ್ಲಿ ಎಲ್ಲರೂ ಕೂಡ ಹೃದಯ ತುಂಬಿ ಆಶೀರ್ವಾದ ಮಾಡ್ತಾರೆ, ಅವ್ರಿಗೆಲ್ಲ ಒಳ್ಳೇದಾಗುತ್ತೆ. ಉದಾಹರಣೆಗೆ ಇಲ್ಲಿ ನಮ್ಗೆ ತಿಂಗಳಿಗೆ ಹದಿನೈದು ಇಪ್ಪತ್ತು ಮದುವೆಗಳಾಗ್ತವೆ. ಆ ದಾಂಪತ್ಯ ಜೀವನ ಎಲ್ಲ ತುಂಬಾ ಚೆನ್ನಾಗಿದೆ. ಅವ್ರು ಬಂದು ಪ್ರತಿ ವರ್ಷ ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ನಾವಿಲ್ಲಿ ಮದುವೆ ಮಾಡ್ಕೊಂಡಿದೀವಿ, ನಮ್ಮ ದಾಂಪತ್ಯ ಜೀವನ ಚೆನ್ನಾಗೈತೆ, ನಮ್ಮ ಮಕ್ಕಳು ಮರಿಗಳಾಗಿದ್ದಾರೆ ಅಂತೇಳಿ ಅಷ್ಟು ಪವಿತ್ರವಾದ ದೇವಸ್ಥಾನ. ನಾವು ಅಧ್ಯಕ್ಷರಾದ ಆರ್ ವಿ ಹರೀಶ್ ಅವರು, ನಾವು ಮತ್ತೆ ನಮ್ಮ ರಿಟೈರ್ಡ್ ಜಡ್ಜ್ ನರಸಿಂಹನವರು ಮತ್ತೆ ಶ್ರೀನಿವಾಸರವರು ಎಕ್ಸ್ ಕೌನ್ಸಿಲರ್ಗಳು, ನಾವೆಲ್ಲ ಇದು ಕೈಗೆ ತಗೊಂಡ್ಮೇಲೆ ಈ ದೇವಸ್ಥಾನವನ್ನ ಒಂದು ಬಹಳ ಅದ್ದೂರಿಯಾಗಿ ಅದ್ಭುತವಾಗಿ, ಬಹಳ ಹಳೆಯ ದೇವಸ್ಥಾನ ಇತ್ತು, ಬಹಳ ಚೆನ್ನಾಗಿ ಜನಗಳಿಗೆ ಮತ್ತೊಮ್ಮೆ ತಿರುಗಿ ನೋಡೋ ತರ ನಾವು ಈ ದೇವಸ್ಥಾನನ ಪ್ರಾಮಾಣಿಕವಾಗಿ ಕನ್ನಡಿ ಇಟ್ಟಾಗಿ ಇಟ್ಟಿದ್ದೀವಿ. ಪ್ರತಿಯೊಂದು ಖರ್ಚು ವೆಚ್ಚಗಳು ಅಷ್ಟು ಚೆನ್ನಾಗಿ ನಾವು ಇಲ್ಲಿ ಮಾಡಿದ್ವಿ. ನಾವು ಈ ದೇವಸ್ಥಾನ ಬಹಳ ಪವಿತ್ರವಾದದ್ದು. ವಿಶೇಷವಾಗಿ ಇಲ್ಲಿ ವೈಕುಂಠ ಏಕಾದಶಿ ಬಹಳ ಚೆನ್ನಾಗಿ ಅದ್ದೂರಿಯಾಗಿ ನಡೆಯುತ್ತೆ. ಇಲ್ಲಷ್ಟು ಅದ್ದೂರಿಯಾಗಿ ಬೇರೆ ಯಾವ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ನಡೆಯಲ್ಲ. ಅಂದ್ರೆ ಆ ದೇವರುಗಳು ಮಾಡಿಸ್ಕೊಳ್ತಾರೆ, ನಾವು ಮಾಡೋದಲ್ಲ, ಆ ದೇವರುಗಳು ನಮ್ಮ ಕೈಲಿ ಮಾಡಿಸ್ಕೊಳ್ತಾರೆ. ಇಲ್ಲಿ ಇಲ್ಲಿ ಬಹಳ ಒಂದೂವರೆ ಸಾವಿರದಿಂದ ಎರಡು ಲಕ್ಷ ಜನ, ಒಂದೂವರೆ ಲಕ್ಷ ಎರಡೂವರೆ ಲಕ್ಷ ಜನ ದರ್ಶನ ಮಾಡ್ತಾರೆ. ಇಲ್ಲಿ ನಾವು ಅಷ್ಟು ಜನಕ್ಕೂ ಪ್ರಸಾದ ಕೊಡ್ತೀವಿ. ಬೆಳಗ್ಗೆ ಆರು ಗಂಟೆಗೆ ನಾವು ಅಲ್ಲಿ ಒಲೆ ಹಚ್ಚಿದ್ರೆ ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆ ಆರೋದಿಲ್ಲ, ಹಂಗೆ ಪ್ರಸಾದ ಕಂಟಿನ್ಯೂ ಕೊಡ್ತಾ ಇರ್ತೀವಿ, ಹಂಗೆ ಬರ್ತಾ ಇರ್ತಾರೆ. ವಿಶೇಷವಾಗಿ ಇಲ್ಲಿ ನಾವು ಬರೋ ಭಕ್ತಾದಿಗಳಿಗೆ ಎಲ್ಲಾ ಸೌಲಭ್ಯಗಳನ್ನ ಕೊಟ್ಟಿದ್ದೀವಿ. ಅವ್ರಿಗೆ ಲೈನಲ್ಲಿ ನಿಂತಿರುವ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಮತ್ತೆ ಎಲ್ಲ ಮಧ್ಯದಲ್ಲಿ ಟಾಯ್ಲೆಟ್ಗಳ ವ್ಯವಸ್ಥೆ ಇರ್ಬೋದು, ಇವೆಲ್ಲ ಅದರಲ್ಲೂ ವಿಶೇಷವಾಗಿ ನಾವು ಅಂಗವಿಕಲರಿಗೆ, ವಯಸ್ಸಾಗಿರೋರಿಗೆ, ಗರ್ಭಿಣಿ ಸ್ತ್ರೀಯರಿಗೆ, ಮಕ್ಕಳಿರುವಂತವ್ರಿಗೆ, ಮತ್ತೆ ಕಾಲು ಕೈ ನಡೆಯೋಕ್ಕಾಗದಿರುವಂತವ್ರಿಗೆಲ್ಲ ವೀಲ್ ಚೇರ್ಗಳು ಮಾಡಿಕ್ಕಿದ್ವಿ ನಾವು. ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಗೇಟಲ್ಲೇ ನಾವು ಎರಡು ಮೂರು ವೀಲ್ ಚೇರ್ಗಳು ಇಟ್ಟಿರ್ತೀವಿ. ಅವ್ರನ್ನ ಚೇರ್ ಮುಖಾಂತರನೇ ಕರ್ಕೊಂಡು ಬಂದು ಎಲ್ಲಾ ದೇವರುಗಳ ದರ್ಶನ ಮಾಡಿ ಮತ್ತೆ ಅವ್ರ ಗಾಡಿಯಲ್ಲಿದ್ದ ಕಾರು ಅಲ್ಲಿ ಕರ್ಕೊಂಡೋಗಿ ಬಿಡುವಂತ ವ್ಯವಸ್ಥೆ ನಾವು ಮಾಡ್ತೀವಿ. ಅವರೆಲ್ಲರೂ ಕೂಡ ನಮಗೆ ಮನೇಲಿ ಹೋಗಿ ನಮಗೆ ಫೋನ್ ಮಾಡ್ತಾರೆ, ಇಲ್ಲ ಪತ್ರ ಬರೀತಾರೆ. ನಿಜವಾಗ್ಲೂ ಇಷ್ಟೊಂದು ಸೌಕರ್ಯ ಇರುವಂತ ದೇವಸ್ಥಾನ, ಅದ್ರಲ್ಲೂ ನೀವೆಲ್ಲ ಏನು ಟ್ರಸ್ಟಿಗಳಿದ್ದೀರಾ, ಇಷ್ಟೆಲ್ಲ ಸೌಲಭ್ಯಗಳು ನಮ್ಗೆ ವಯಸ್ಸಾಗಿರೋರು ಕೊಡ್ತೀರಾ, ದೇವ್ರು ನೀವು ಒಳ್ಳೇದಾಗಲಿ ಅಂತ ಆಶೀರ್ವಾದ ಕೂಡ ಮಾಡುವಂತ ಉದಾಹರಣೆಗಳು ಇಲ್ಲಿದೆ. ಹಾಗಾಗಿ ಇದು ಬಹಳ ಸತ್ಯ ದೇವತೆ. ಇಲ್ಲಿ ಈಶ್ವರ ದಂಪತಿಗಳಿದ್ದಾರೆ, ನಮ್ಮ ವೆಂಕಟೇಶ್ವರ ದಂಪತಿಗಳಿದ್ದಾರೆ, ಮತ್ತೆ ರಂಗನಾಥ ಸ್ವಾಮಿ ದಂಪತಿಗಳಿದ್ದಾರೆ, ಸುಬ್ರಹ್ಮಣ್ಯ ದಂಪತಿಗಳಿದ್ದಾರೆ. ಇಲ್ಲಿ ಆಂಜನೇಯನ ಆಶೀರ್ವಾದ ಇದೆ, ಶನಿಮಾತ್ಮನ ಆಶೀರ್ವಾದ ಇದೆ. ಹಾಗಾಗಿ ಬಹಳ ಪವಿತ್ರವಾದಂತ ದೇವಸ್ಥಾನ ಇದು. ಇಡೀ ರಾಜ್ಯದಿಂದ ಬಹಳಷ್ಟು ಜನ ಬರ್ತಾರೆ ಇಲ್ಲಿ, ಗೊತ್ತಾದ್ರೆ ಬಂದು ಪೂಜೆ ಮಾಡ್ಕೊಂಡು ಹೋಗುವಂತ ಸಂದರ್ಭಗಳಿದೆ. ಅದಕ್ಕೆ ಹಾಗಾಗಿ ಮತ್ತೊಮ್ಮೆ ದೇವರು ನಿಮ್ಗೆಲ್ಲರೂ ಕೂಡ ಈ ಏನು ಅಷ್ಟು ದೇವರುಗಳಿದ್ದಾರೆ, ಎಲ್ಲರೂ ಕೂಡ ಕಾಲ ಕಾಲಕ್ಕೆ ಮಳೆ ಬೆಳೆಗಳಾಗ್ಲಿ, ನಿಮ್ಗೆಲ್ಲರ ಆರೋಗ್ಯ ಕೊಡ್ಲಿ, ಎಲ್ಲರೂ ಕೂಡ ದ್ವೇಷ ಅಸೂಯೆ ಮರೆತು ಸ್ನೇಹ ಭಾವನೆಯಿಂದ ಎಲ್ಲರೂ ಇರ್ಲಿ ಅಂತೇಳಿ ಈ ಮುಖಾಂತರ ದೇವರ ಪ್ರಾರ್ಥನೆ ಮಾಡ್ಕೊಳ್ತೀವಿ. ನಮ್ಮ ನಿರ್ಮಲಾನಂದ ಸ್ವಾಮೀಜಿಗಳು ಬಂದು ಬಹಳ ಖುಷಿ ಪಟ್ರು, ನಮ್ಗೆ ಯಾಕೆ ಈ ದೇವಸ್ಥಾನಕ್ಕೆ ಇಷ್ಟು ಸಾರಿ ಕರ್ಕೊಂಡ್ ಬರ್ಲಿಲ್ಲ, ಇಷ್ಟೊಂದು ದೊಡ್ಡವಾದ ಪವಿತ್ರವಾದ ದಂಪತಿ ಸಮೇತ ದೇವಸ್ಥಾನ, ನಾವು ಎಲ್ಲೆಲ್ಲಿ ಹೋಗ್ತೀವಿ ನಾವು ಆ ಆಮೇಲೆ ಇಲ್ಲಿ ಸ್ವಚ್ಛತೆ ಎಷ್ಟು ಚೆನ್ನಾಗಿ ಕಾಡ್ಕೊಂಡಿದ್ರ ನೀವು. ಇಲ್ಲಿ ಅಟ್ಮಾಸ್ಫಿಯರ್ ಕುಂತ್ಕೊಂಡು ಧ್ಯಾನ ಮಾಡೋ ತರ ಇದೆ ಇಲ್ಲಿ. ನಿಜವಾಗ್ಲೂ ಬಹಳ ಅಂದ್ರೆ ಒನ್ ಅವರ್ ಕುಂತವ್ರು ಅವರು, ಅಷ್ಟು ಬಿಸಿ ಇದ್ರು ಕೂಡ ಒನ್ ಅವರ್ ಕುಂತಿದ್ರು. ಈ ದೇವಸ್ಥಾನಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಬಂದವರೆ, ಮತ್ತೆ ಡಿ ಸಿ ಎಂ ಆಗಿದಂತ ನಮ್ಮ ಡಿ ಕೆ ಶಿವಕುಮಾರ್ ಅವರು ಬಂದವರೆ, ದೇಶಪಾಂಡೆ ಅವರು ಬಂದವರೆ, ರಾಮಲಿಂಗಾರೆಡ್ಡಿ ಅವರು ಬಂದವರೆ, ದಿನೇಶ್ ಗುಂಡೂರಾವ್ ಬಂದವರೆ, ಬಹಳಷ್ಟು ಜನ ಜಿ ಪರಮೇಶ್ವರ್ ಅವರು ಬಂದವರೆ, ಜಮೀರ್ ಜಮೀರ್ ಅವ್ರು ಜಮೀರ್ ಮುಸ್ಲಿಂ ಸಮುದಾಯರಾದ್ರೂ ಕೂಡ ಈ ದೇವಸ್ಥಾನ ನೋಡಿ ಬಹಳ ಭಕ್ತಿ ಅವರು. ಇಲ್ಲೇ ಕುಂತ್ಕೊಂಡ್ಬಿಟ್ರು ಅವರು, ಒಂದು ಹದಿನೈದು ನಿಮಿಷ ಕುಂತ್ಕೊಂಡು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಂಡವ್ರೆ. ಅಷ್ಟು ಪವಿತ್ರವಾದ ಈ ದೇವಸ್ಥಾನಕ್ಕೆ ಎಲ್ಲಾ ಭಕ್ತಾದಿಗಳು ಬನ್ನಿ, ದೇವ್ರ ಸೇವೆ ಮಾಡಿ, ಈ ದೇ ಈ ದೇವಸ್ಥಾನದ ಅಭಿವೃದ್ಧಿಗೆ ನಿಮ್ ಕೈಲಾದ ಸಹಾಯವನ್ನು ಮಾಡಿ ಅಂತ ಈ ಮೂಲಕ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯುಸ್ಸು ಕಾಪಾಡಲಿ ಅಂತ ದೇವರು ಪ್ರಾರ್ಥನೆ ಮಾಡ್ಕೊಳ್ತೀವಿ.